ಸ್ಪರ್ಧೆಗೆ ಆಯ್ಕೆಯಾದವರು. ಫೈನಲ್ ಪ್ರವೇಶ ಮಲ್ತನ ಎಲ್ಲನಗಲಿ ಕರೆಕ್ಕೆ ಜತ್ತೊಂದುಲ್ಲರಿ. ಕೋಟಿ ಕರಕ್ಕೆ ಬಲ್ಲದ ಮಲ್ಲ ವಿಭಾಗದ ಕೊಳಕೇರಿ ಒತ್ತಡದಲ್ಲಿ ಚೆನ್ನೈ ಕರಕ್ಕೆ ನಂದಳಿಕೆದಾಗಲಿ. ಒಂತೆ ದುಂಪಾಡು, ಒಂತೆ ದುಂಪಾಡು, ಒಂತೆ ದುಂಪಾಡು. ಬಲದ ಎಲೆ ವಿಭಾಗದ ಕೋಟಿಕರಕ್ಕೆ ಬೆಳುವಾಯಿ ಪೆರೋಡು ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಶೆಟ್ಟನ, ಚೆನ್ನೈಕರಕ್ಕೆ ಬೆಳುವಾಯಿ ಉಮನೊಟ್ಟು ಶಿವರಾಮ ಹೆಗಡೆರ್ನ. ದುಂಪಾಡು ದುಂಪಾಡು ದುಂಪಾಡು. ಬಲದ ಎಲ್ಲಿಯ ಒಂತೆ ದುಂಪಾಡಣ್ಣ, ಒಂತೆ ದುಂಪಾಡು. ಕೋಟಿಕರಕ್ಕೆ ಹೊಸ್ಮಾರು ಮತ್ತೆ ನಾರಾಯಣ ಯುವರಾಜ್ ಜೈನರ್ನ, ಚೆನ್ನೈಕರಕ್ಕೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ. ಅಡ್ಡಪಲ ಇದ ಅಡ್ಡಪಲಾಯ್ ಆ ಮಕ್ಕಳು ದುಂಪೋಡ. ಬೆಳೆ ಮನೊಟ್ಟದಾಗ ಒಂಚೂರು ಎದುರು ಪೋಡಣ್ಣ, ಒಂಚೂರು ಎದುರು ಪೋಡು. ಅಡ್ಡ ಬಲ ಇದ್ದಾಗಲೇ should speak. Photo ಪಾತಿರುಂಡುಗೆ ಆನ ಮುಂದೆ ಫೋಟೋ ಬರೋಡು ನಿನಗೆ ಕಾರ್ದ ಹೆಜ್ಜೆ ದರ್ತಿರಿ ಅವಲಾಕಲ ಈ ಪಡೆ ಪಡೆ ಪಡೆ. ಹೊಸಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನ ಕೋಟಿ ಕರೆಗೆ ಜತ್ತ ಒಂಚೂರು ಉತ್ತಣ್ಣ ಒಟ್ಟಿಗೆ ಪೈ, ಒಟ್ಟಿಗೆ ಪೈ. ಒಂದು ಮಿನಿಟ್, ಒಂದು ಮಿನಿಟ್. ತನಿಯಪ್ಪ ಗೌಡರ್ನ ನಾವಿರದ ಎಲ್ಲಿ ಆಗಲಿ ಕೋಟಿ ಕರೆಟ್ ಮುನಿಯಾಲು ಉದಯಕುಮಾರ್ ಶೆಟ್ಟನ ಒಂದನೇ ನಂಬರ್ ತೆರಲು ಚೆನ್ನೈಕೆರೆ ಕಲ್ಯ ಮಿತ್ತ ಬಿಟ್ಟು ಶ್ರೀಧರ ಕರಿಯಣ್ಣ ಪೂಜಾರಿಗೆ. ಹಾ ಇದು ಒಂತೆ ಎದುರು ಪೋಲೆ ಅಣ್ಣ, ಒಂತೆ ಎದುರು ಪೋಲೆ, ಒಂತೆ ಎದುರು ದುಲ್ಲೇರಿ. ಕೋಟಿಕೆರೆಕ್ಕೆ ಮುನಿಯಾಲು ಉದಯಕುಮಾರ್ ಶೆಟ್ಟನ ಒಂದನೇ ನಂಬರ್ ತೆರಲು ಚೆನ್ನೈಕೆರೆ ಕಲ್ಯ ಮಿತ್ತ ಬಿಟ್ಟು ಶ್ರೀಧರ ಕರಿಯಣ್ಣ ಪೂಜಾರನ. ಅಣ್ಣ ನಿಖಿಲ್ ಮಾತ ಓಲು ಓಲು ಉತ್ತರ ಅಡೆಗೆ ಪಿರಪೊಲೆ ನೆಟೆ ಎದುರು ಬಹುದು ನಕಲಿ ಫೈನಲ್ ದೇರ್ಲು ಬರ್ನ ನಿಖಿಲ್ ಏರ್ಲು ಉತ್ತರ ಆಪು ಜಲ್ಪ ದಯದೀದು ಬೇಜಾರು ಮಲ್ಪೊಡ್ಚಿ ನನ್ ಸುರುಕು ಬಿಡ್ಪಲೆ ಅಂದ.
ಹಲೋ.
ಹಾ.
ಸುರುಕು ಬಲದ ಮಲ್ಲಕಲು
ಎಂಕಿಲ್ ನಿಗಿಡ ಎಂಚಿನ ಪನೊಂದು ಅಂತೇನಿ ನಿಖಿಲ್
ಗಿಡವ ನಕಲ ಅಡ್ಜಸ್ಟ್ಮೆಂಟ್ ಉಂಡತೆ.
ಐಕೋಸ್ಕರ ಮೂಳಿತ್ತ ಎಂಚಿನ ಬಂಡ ಕಾಂಡೆ ಜೌತನ ಎರ್ಲು ಅಂದೆ
ಅಂದೆ ಉಂಟವಡು ಪುಟ್ರನೆ ಪುಟ್ರನೆ ಪುಟ್ರನೆ
ಬರ್ತಾರೆ. ಕೋಟೆ ಕರಡು ಕೊಳಕೆರೆ ತೋರ್ದಾಗಲಿ ಚೆನ್ನೈ ಕರಡಕ್ಕೆ ನಂದಳಿತ ಕೆರೆಗಲಿ.
ಚೆನ್ನೈ ಕೆರೆತ ಚೆನ್ನೈ ಕೆರೆತ 11:22, 11:34. ಚೆನ್ನೈ ಕೆರೆತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದಿರ್ಲಿಗೆ 22ನೇ ವರ್ಷದ ಬಲ್ಲದ ಮಲ ವಿಭಾಗ ಭಾವೇಶ್ವರದ 23 ತೆರಳಿ ಒಂದನೇ ಬಹುಮಾನ ತಪ್ಪೈತ ಒಂದನೇ ಬಹುಮಾನದ ಎಲ್ಲನ್ನು ಗಿರ್ತನಾರು ಬಂಬಾಣ ಮೇಲೆ ಒಂದು ಶೆಟ್ರು. ಇಂಥ ಕೂಟದ ಬಲದ ಮಲ್ಲ ವಿಭಾಗದ ಭಾಗವಹಿಸದ 23 ಜೊತೆ ಇರಲಿ ಫೈನಲ್ ಎರಡನೇ ಬಹುಮಾನ ಕುಳಕ್ಕೆ ಇರುವತ್ತೂರು ಭಾಸ್ಕರ ಎಸ್ ಕೋಟ್ಯಾಂಡ್ರನ ಎರಡನೇ ನಂಬರ್ ದರ್ಲೆಗೆ ಮೊಗಲಿ ಚಪ್ಪಾಳೆಜ. ಎರಡನೇ ಬಹುಮಾನದ ಗೌರವ ತೀರ್ಪಡೆನ ಕುಳಕ್ಕೆ ಇರುವತ್ತೂರು ಭಾಸ್ಕರ ಎಸ್ ಕೋಟ್ಯಾಂಡ್ರ ನೇರ್ಲನ್ನು ಇರ್ತಾನೆ ಕಕ್ಕೆ ಪದ ಉಪ್ಪೆರಂಗಾಲು ಕೃತಿಕ್ ಗೌಡರಿ. ಭಾರಿ ಸ್ವಾರ್ಥಿಲ್ಲ ಯಾರಿಯನಿಗಳು. ಹಲೋ, ನಮಸ್ತೆ ನಮಸ್ತೆ.
ಬೆಳವಾಯಿ ಪೆರಡು ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೈಶೆಟ್ರ ರಡ ನಂಬರ್ ಕೋಟಿ ಕರೆಕ್ಟ್. ಬೆಳವಾಯಿ ಓಮನಟ್ಟು ಶಿವರಾಮ ಹೆಗ್ಡೆರ್ ನೆರಳು ಚೆನ್ನಯ್ಯ ಕರೆಕ್ಟ್. ಬಲ್ಲದ ಇಲ್ಲಿ ವಿಭಾಗ. ಅಣ್ಣ ಒಂದು ಪ್ರತಿ ಸರ್ತಿ ಇಂಚೆನಣ್ಣ. ಗಟ್ಟಿ ಮಲ್ಪಲೆ ಒಂತ ಗಟ್ಟಿ ಮಲ್ಪಲೆ ಗಂತಕ ಬನ್ನಗ.
ಕೋಟಿ ಕರಡು ಬೆಳೆವಾಯಿ ಪೆರೋಡಿ ಬುತ್ತಿಗೆ ಒತ್ತಾಗಲಿ ಚೆನ್ನಾಗಿ ಕರಡು ಬೆಳೆವಾಯಿ ಮನೋಟದಾಗಲಿ. ಚೆನ್ನೈ ಕೆರೆತ್ತ ಚೆನ್ನೈ ಕೆರೆತ್ತ 11:64, 11:67, 0.3. ಚೆನ್ನಾಗಿ ಕರಡು ಬತ್ತನ ಭಾಗವಹಿಸಿದ್ರ 35 ಜೊತೆ ಬಲದೆಯಲ್ಲಿ ವಿಭಾಗದಲ್ಲಿಡೆ ಬೆಳುವಾಯಿ ಉಮನೊಟ್ಟು ಶಿವರಾಮ ಹೆಗಡೆರ್ನ ಎರ್ಲೆಗೆ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಗೌರವದ ತೀರ್ಪು ಟೈಮ್ ಬರಲಿ ಟೈಮ್ ಬರೇನ ಗಿಡ್ತನಾದ ಬದಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರು ಮೇರೆಗೆ ಚಪ್ಪಾಳೆ ಜನಿಗಿಲ್ಲ. ಇಳಿತ ಕೂಟಡು ಭಾಗವಹಿಸಿದ 35 ಜೊತೆ ಬಲದಲ್ಲಿ ವಿಭಾಗದ ಎರಡೆರಡನೇ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಶೆಟ್ನ ಎರಡನೇ ನಂಬರ್ ದಿರ್ಲಿಗೆ. ಕೌಶಿಕ್ ದಿನಕರ ಶೆಟ್ನ ಎರಡನೇ ನಂಬರ್ ಇರ್ಲಿನ ಗಿಡ್ತನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು.
ಏರ್ ಬರ್ತಾರೆ.
ಈ ವರ್ಷದ ಹೆಚ್ಚಿನ ಕಂಬಳಡು ಒಂದನೇ ಬಹುಮಾನ ಪಡೆತನಗಲಿ ನಾರಾವಿ ಯುವರಾಜ್ ಶೈನರ್ ಒಂದನೇ ನಂಬರ್ದರು. ಕರಿನ ವರ್ಷದ ಅತ್ಯಂತ ಹೆಚ್ಚು
ನಾರಾವಿ ಯುವರಾಜ್ ಜೈನರ್ ಒಂದನೇ ನಂಬರ್ದಲ್ಲಿ ಕೋಟಿ ಕರೆಕ್ಟ್. ಬೋಳಾರ ತ್ರಿಶಾಲ್ ಕೆ ಬೋಜರ್ ಎರಡನೇ ನಂಬರ್ದಲ್ಲಿ ಚೆನ್ನೈ ಕರೆಕ್ಟ್. ಅಡ್ಡಬಲಾದ ವಿಭಾಗದ ಫೈನಲ್ ಸ್ಪರ್ಧೆ ಕೋಟಿ ಕರೆಕ್ಟ, ಕೋಟಿ ಕರೆಕ್ಟ 11:33, 11:42. 22ನೇ ವರ್ಷದ ಬದಲದ ಕೋಟಿ ಚೆನ್ನೈ ಜೋಡು ಕರೆ ಕಂಬಳದ ಅಡ್ಡಪಲಾಯ ವಿಭಾಗಗಳು ಭಾಗವಹಿಸುವ ನಾಲ್ಕು ಜೊತೆ ಒಂದನೇ ಬಹುಮಾನ ಕೋಟಿ ಕರೆಕ್ಟ್ ಬತ್ತಿನ ನಾರಾವಿ ಯುವರಾಜ್ ಜೈನರ್ನ ಒಂದನೇ ನಂಬರ್ ದೇರ್ಲೇಗ್ ತಾಟಿಜ್ಜಣ್ಣ. ಚೆನ್ನೈ ಕರೆಕ್ಟ್ ಬತ್ತಿನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಅಡ್ಡಪಲಾಯ್ದ ಎರಡನೇ ನಂಬರ್ ದೇರ್ಲೆಗ್ ಇನ್ನಿತ ಕೂಟದ ಅಡ್ಡಪಲಾಯ್ದ ವಿಭಾಗದ ರಡ್ಡನೇ ಬಹುಮಾನ. ಈತೇನೆ ಚಪ್ಪಾಳೆ. ಒಂದನೇ ಬಹುಮಾನದ ತೀರ್ಪಡೈನ ನಾರಾವಿ ಯುವರಾಜ್ ಜೈನರ್ನ ಅಡ್ಡಪಲಾಯ್ದ ಒಂದನೇ ನಂಬರ್ ದಿರ್ಲೇನು ಪಲಾಯ್ಡು ಉಂಟು ಗಿಡಾಯಿನಾರು ಭಟ್ಕಳ ಹರೀಶ್ ಮೆರಗಿಜ್ಜೆ ತಾಟಿ. ರಡ್ಡನೇ ಬಹುಮಾನ ತೀರ್ಪಡೈನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ಲೇನ ರಡ್ಡನೇ ನಂಬರ್ ದೇರ್ಲೇನು ಪಲಾಡಿ ಉಂಟು ಗಿಡಾಯಿನಾರು ಬೈಂದೂರು ಮಹೇಶ್ ಪೂಜಾರ್.
ಬಾತಂಡ ಪುಲ್ಯನ ಎಡಮರ ಗಂಟೆಗೆ ಬಿಡ್ರನೇನ ದೈವ ದೇವರನ ಪಾತ ಪ್ರಸಾದ.
ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಕೋಟಿ ಕರೆಕ್ಟ್. ಕಲ್ಯಮಿತ್ತ ಬೆಟ್ಟ ಶ್ರೀಧರ ಕರಿನ ಪೂಜಾರಿ ಚೆನ್ನೈ ಕರೆಕ್ಟ್. ನಾಯರ್ದೆಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರತ್ತ, ಕೋಟಿ ಕರತ್ತ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ಭುಜನ ನಂಬರ್ ದರ್ಲೆಗೆ ಭಾಗವಹಿಸೈನ 129 ಜೊತೆ ಇರಲಿಡೆ. 22ನೇ ವರ್ಷದ ಮೂಡಬಿದ್ರಿ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ ಚೆನ್ನೈ ಕಡಬತ್ತಲ ಕಲ್ಯಮಿತ್ತ ಬೆಟ್ಟು ಶ್ರೀಧರ ಕರೆಯನ ಪೂಜಾರ್ ನೆರ್ಲೆಗೆ 22ನೇ ವರ್ಷದ ಮೂಡಬಿದ್ರಿ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರ್ದೆಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಗಿಡೈನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪ್. ಎರಡನೇ ಬಹುಮಾನದ ಕಲ್ಯಮಿತ್ತ ಬೆಟ್ಟು ಶ್ರೀಧರ ಕರೆಯಣ ಪೂಜಾರ್ ನೆರಳಿ ಗಿಡೈನಾರು ವಿಜಾರ ಸತ್ಪುರ ಶ್ರೀನಿವಾಸ್ ಗೌಡರು. 11:83, 12:05.
11 ಗಂಟೆಲಿ.
ಹಲೋ, ಕೋಟಿ ಕರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ರಿಗೆ, ಚೆನ್ನೈ ಕರೆ ಕಕ್ಕೆಮದವರಂಗಲ್ ಬಾಬು ತನೆಪ್ಪ ಗೌಡ್ರಿಗೆ ನಾಯರ್ದ ಮಲ್ಲರನ್ನು ಫೈನಲ್ ಸಾಲು. ಕೋಟಿ ಕರುತ್ತ ಕೋಟಿ ಕರುತ್ತ ಕೋಟಿ ಕರುತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲು ಭಾಗವಹಿಸಿನ 32 ಜೊತೆ ನಾವರದ ಮಲ್ಲರ್ಲಿಡೆ 22ನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಚೆನ್ನಯ್ಯ ಕಲ್ಬತ್ತನ ಕಕ್ಕೆಬಲ ಪೆರಂಗಾಲ್ ಬಾಬು ತನೆಪ್ಪ ಗೌಡರ ನೆರಳಿಗೆ 22ನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ್ ನೆರಳಿಗಿಡೇನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಕಕ್ಕೆಬದ ಪೆರಂಗಾಲ್ ಬಾಬು ತನೆಪ್ಪ ಗೌಡರ ನೆರಳಿನ ಗಿಡ ಏನಾರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್. ಭಾರಿ ದಾಕ್ಷಿಣ ಮಲ್ತಾರಣ ಕಡೇತ ಸಾಲ್ ಭಾರಿ ಪೊರ್ಲು ಗಿಡದೇರು. 11:21, 11:49. ಒಂಜಿ ಚಪ್ಪಾಳೆ ತಟ್ಟದ ಅಭಿನಂದಿಸವರ ಮಾಂತರಿಗ.